ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Gururaj Gowda, Raj with wonders YouTube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ಹೋಗ್ತಿರೋ ಸ್ಥಳ ನಮ್ಮ ಕರ್ನಾಟಕದ ರಾಜಧಾನಿ ಸಿಲಿಕಾನ್ ಸಿಟಿ ಬೆಂಗಳೂರು. ಇವಾಗ ಸೀಬರ್ಡ್ ಬಸ್ ಮೇಲಿದ್ದೀನಿ. ನಮ್ಮ ಬೆಂಗಳೂರು ಎಷ್ಟೋ ಜನರಿಗೆ ಆಶ್ರಯ ನೀಡಿರೋ ಆಶ್ರಯ ತಾಣ, ಅದೆಷ್ಟೋ ಕನಸುಗಳ ಕಟ್ಟಿ ಅಲೆದು ಬಂದ ದುಡಿಮೆಗಾರರಿಗೆ ಅನ್ನ ನೀಡುವ ಪುಣ್ಯ ತಾಣ. ಇವತ್ತು ಈ ಬೆಂಗಳೂರು ಹೇಗಿದೆ ಅಂತ ನಾನು ನೋಡಿ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡಿರೋದು. ಜಸ್ಟ್ ಬಂದು ಇಳಿದಿದ್ದೆ, ಎಷ್ಟು ಬೇಜಾರಾಗಿ ಮನೆ ನೆನಪಾಗ್ತಿದೆ. ಇನ್ನು ಇಲ್ಲಿ ಎಷ್ಟೋ ಜನ ತಮ್ಮ ಮನೆ, ತಂದೆ ತಾಯಿ, ಅಣ್ಣ ತಮ್ಮ ತಂಗಿ ಎಲ್ಲರನ್ನು ಬಿಟ್ಟು ಜೀವನ ನಡೆಸೋಕೆ ಅಂತ ಬಂದು ತಮ್ಮನೆಗೆ ತಾವೇ ಅತಿಥಿಗಳಾಗ್ತಾರೆ. ಅವರನ್ನ ನೆನ್ಸ್ಕೊಂಡ್ರೆ ತುಂಬಾನೇ ಬೇಜಾರಾಗತ್ತೆ. ಈ ದಿನ ಫಸ್ಟ್ ಓಪನಿಂಗ್ ಅಲ್ಲೇ ಮಂಗಳಮುಖಿಯರಿಗೆ ಮಂಗಳಕರವಾಗಲಿ ಅಂತ ಎರಡ್ನೂರು ರುಪೀಸ್ ಕೊಟ್ಟಾಯ್ತು. ನಂತರ ಫ್ರೆಶ್ ಆಗಿ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಬಂದ ಮೇಲೆ ಮೊದಲು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿನ ನೋಡ್ಬೇಕು ಅಂತ ರ್ಯಾಪಿಡೋ ಬೈಕ್ ಬುಕ್ ಮಾಡಿದೆ. ಬುಕ್ ಮಾಡಿ ರ್ಯಾಪಿಡೋ ಬಂದ ಮೇಲೆ ಗೊತ್ತಾಯ್ತು ರ್ಯಾಪಿಡೋ ಬೈಕ್ಗೂ ನಮ್ಮ ಆಟೋದವರಿಗೂ ಆಗಲ್ಲ ಅಂತ. ಯಾಕಂದ್ರೆ ರ್ಯಾಪಿಡೋದವರು ನೀವೇನ ರ್ಯಾಪಿಡೋ ಅಂತ ಕೇಳಿದ್ರು, ನಾನಲ್ಲ ಅಂತ ಹೇಳಿದ್ಮೇಲೆ ನಂಗೂ ಶಾಕ್ ಆಗಿ ಕನ್ಫ್ಯೂಸ್ ಆಯ್ತು. ಅವರು ಯಾಕೆ ಹಾಗೆ ಹೇಳಿದ್ರು ಗೊತ್ತಾ? ಮುಂದೆ ಆಟೋ ಡ್ರೈವರ್ ಇದ್ದ ಅಂತ. ಅಂತೂ ಹಾಗೆ ಹೀಗೆ ಮಾಡಿ ಸ್ವಲ್ಪ ಮುಂದೆ ನಡ್ಕೊಂಡ್ ಬಂದ್ಮೇಲೆ ಕರ್ಕೊಂಡ್ ಬಂದ್ರು. ಹಾಗೆ ನೇರವಾಗಿ ಅಲ್ಲಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಮ್ಮ ಅಪ್ಪು ಅವರ ಸಮಾಧಿ ನೋಡಿ ಕೈ ಮುಗಿದು ರೋಸ್ ಇಟ್ಟು ಬರೋಣ ಅಂತ ನೇರವಾಗಿ ನಮ್ಮ ಅಪ್ಪು ಅವರ ಸಮಾಧಿ ಹತ್ರ ಹೋದೆ. ನಮ್ಮ ಕನ್ನಡದ ಮರೆಯಲಾಗದ ಮಾಣಿಕ್ಯ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಮೇಲೆ ಒಂದು ರೋಸ್ ಇಟ್ಟು ಕೈ ಮುಗಿದು ಬರೋಣ ಅಂತ ರೋಸ್ ತಗೊಂಡು ಹೋಗಿದ್ದೆ. ನೋಡಿ, ಇದೇ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕ. ಆ ಕಡೆಯಲ್ಲಿ ಪುನೀತ್ ರಾಜ್ಕುಮಾರ್ ಹಾಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಮಾಧಿ ಸ್ಥಳ ಇದ್ರೆ, ಇಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಸ್ಥಳವನ್ನ ನೋಡ್ಬೋದು. ಇಲ್ಲಿ ಅವರ ನಟಿಸಿದಂತ ಎಲ್ಲ ಚಿತ್ರಗಳ ಒಂದು ಭಾವಚಿತ್ರವನ್ನ ಅವರ ಸ್ಮಾರಕದ ಆ ಕಡೆ ಈ ಕಡೆಯಲ್ಲಿ ಫಲಕಗಳಾಗಿ ತುಂಬಾ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಅವರು ನಟಿಸಿದಂತ ಎಲ್ಲ ಸಿನಿಮಾಗಳನ್ನ ನಾವು ನೋಡಬಹುದು. ಹಾಗೆ ಆ ಕಡೆಯಲ್ಲಿ ಮುಂದೆ ಹೋದ್ರೆ ನೇರವಾಗಿ ಎದುರುಗಡೆ ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣ ಅವರ ಸಮಾಧಿ ಕೂಡ ಇದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಅಂಬರೀಷ್ ಅಣ್ಣ ಅವರ ಸ್ಮಾರಕ ಕೂಡ ನೋಡೋಣ. ನೋಡಿ, ಇಲ್ಲಿ ನಮ್ಮ ಮೂರು ಜನ ರತ್ನಗಳ ಸಮಾಧಿ ಸ್ಥಳ ಒಂದೇ ಕಡೆ ಇರೋದು ತುಂಬಾನೇ ವಿಶೇಷ. ಇದು ನಮ್ಮ ಬೆಂಗಳೂರಿನ ಕಂಠೀರವ ಸ್ಟುಡಿಯೋ. ಹಾಗೆ ನೋಡಿ, ನಾವೀಗ ನೋಡ್ತಾ ಇರೋದು ನಮ್ಮ ಅಂಬಿ ಅಣ್ಣ ಅವರ ಸಮಾಧಿ ಸ್ಥಳ. ಅವರ ಒಂದು ಸ್ಟ್ಯಾಚ್ಯೂ ಅನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಸುಂದರವಾಗಿದೆ ಅಂದ್ರೆ ಅವರೇ ನಿಜವಾಗಿ ನಡ್ಕೊಂಡು ಬಂದಿರೋ ತರ ತೋರಿಸ್ತಿದೆ. ಹಾಗೆ ಆ ಕಡೆಯಲ್ಲಿ ಅವರ ಒಂದು ಸ್ಮಾರಕ ಇದೆ, ಅಲ್ಲಿಯೂ ಕೂಡ ಹೋಗಿ ಕೈ ಮುಗಿದಿದ್ದೆ. ನೀವು ಕೂಡ ನೋಡಿ ಹೇಗಿದೆ ಅಂತ.
ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬಂದ್ರೆ ತುಂಬಾನೇ ಮೌನ ಇದೆ, ಶಾಂತಿ ಇದೆ. ಹಾಗೆ ಇಲ್ಲೇ ಕುಳಿತುಕೊಂಡು ಕಾಲ ಕಳೀತಾ ಇಲ್ಲೇ ಸ್ವಲ್ಪ ಹೊತ್ತು ಇರಬೇಕು ಅಂತ ಅನ್ನಿಸ್ತದೆ. ಅಷ್ಟು ಸುಂದರವಾದ ಪರಿಸರ ಇದು. ನಾನಂತೂ ಇಲ್ಲಿ ಬಂದು ತುಂಬಾ ಸಮಯ ಕಳೆದೆ. ನೀವು ಕೂಡ ಬಂದ ಮೇಲೆ ಒಂದ್ಸಲ ಭೇಟಿ ಕೊಡಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಬೆಂಗಳೂರಿನ ಇನ್ನೊಂದು ವಿಡಿಯೋವನ್ನ ಇನ್ನೊಂದು ಭಾಗದಲ್ಲಿ ತೋರಿಸ್ತೇನೆ. ಧನ್ಯವಾದಗಳು.